ರಾಹುಲ್ ಗಾಂಧಿಯವರಿಗೆ ಸಾರಿಗೆ ನಿಗಮದ ನೌಕರರ ಸ್ಟ್ರೈಕು ಸ್ವಾಗತ ಕೋರೋದು ಬೇಡ ಅನ್ನೋದು ನನ್ನಿಷ್ಟ.
ಎಸ್ಮಾ ಜಾರಿಗೆ ಯಾವುದೇ ಕಾರಣಕ್ಕೆ
ನನ್ನ we are not worried about ESMA.
ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ.
ESMA ತಂದವರೆಲ್ಲ ಭಸ್ಮ ಆಗಿದ್ದಾರೆ. 15% ಫೇರ್ ಹೈಕ್ ಕೊಟ್ಟಿದ್ದೀರಾ, ಒಳ್ಳೆ ಆದಾಯ ಬರ್ತಿದೆ ಇವಾಗ. ಅದನ್ನು you can go back on that. Conductor ಹೈರಾಣಾಗಿದ್ದಾರೆ, ticket ಹಂಚಿದ್ರಲ್ಲಿ ಹೊಡೆಸ್ಕೊಂಡಿದ್ದಾರೆ, ಡ್ರೈವರ್ಗಳು ಹೊಡೆಸ್ಕೊಂಡಿದ್ದಾರೆ. ಒಂದು ಕೃತಜ್ಞತೆ ಬೇಡ ನಿಮಗೆ? ಚೀಫ್ ಮಿನಿಸ್ಟರ್ ಲೆವೆಲ್ ಆಗದೆ ಇರೋದು ಒಬ್ಬ ಲೇಬರ್ ಕಮಿಷನರ್ ಲೆವೆಲ್ ಆಗುತ್ತಾ?
ಲೇಬರ್ ಕಮಿಷನರ್ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇಲ್ಲ.
He's a junior IAS officer, due respects. ಭಾಳ ಪ್ರಧಾನವಾದ ಬೇಡಿಕೆ ಇರೋದು 38 ತಿಂಗಳ ವೇತನ ಬಾಕಿ.
ಓಕೆ.
1-1-2020ರಿಂದ 28-2-2023ರವರೆಗೆ 38 ತಿಂಗಳ ವೇತನ ಬಾಕಿ ಒಂದು.
ಹ್ಞೂ. ಓಕೆ.
ಇದು ಸರ್ಕಾರ ಕೊಡಬೇಕಾಗಿರೋ ಹಣ. ಇನ್ನು ಪ್ರತಿ 4 ವರ್ಷಕ್ಕೊಂದ್ಸಲ ವೇತನ ಹೆಚ್ಚಳ ಆಗುತ್ತೆ. ಅದು 1/1/24 ಆಗಬೇಕು, 4 ವರ್ಷಕ್ಕೆ ಬರಬೇಕದು.
ಪ್ರತಿ 4 ವರ್ಷ. ಹ್ಞೂ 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 ಹ್ಞೂ
ಅದಕ್ಕೆ ನಾವೆಲ್ಲ ಜಂಟಿ ಸಮಿತಿ 6 ಯೂನಿಯನ್ಗಳಿವೆ, ಡಿಮಾಂಡ್ಗಳು ಹಾಕಿದ್ದೇವೆ.
ಹ್ಞೂ
ಇದುವರೆಗೆ ನೆಗೋಸಿಯೇಷನ್ ನಡೀತು, ಎಲ್ಲ ಬಗೆಹರಿಸ್ತೀವಿ ಅಂದರು. ಪ್ರಯಾಣದ ದರ ಜಾಸ್ತಿ ಆದರೆ ನಾವು ನಿಮ್ಮ ವೇಜ್ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಮಿನಿಸ್ಟ್ರೇ ಸೈನ್ ಮಾಡಿದೆ ಮಿನಿಸ್ಟ್ರು.
ಹ್ಞೂ
ಮುಖ್ಯಮಂತ್ರಿ ಇಂಟರ್ವ್ಯೂನಾದರು. 4ನೇ ಜುಲೈ ಅವ್ರು ಮೀಟಿಂಗ್ ಕರೆದ್ರು. ಕರೆದು ಏನು ಹೇಳ್ತಾರೆ, ನಾವೇನು ಕೊಡಬೇಕಾದ್ದಿಲ್ಲ ನಿಮಗೆ, CM ಹೇಳೋದು.
CM.
ಮತ್ತು 1-1-24ನೇ ವೇತನ ಹೆಚ್ಚಳ ಕೊಡಬೇಕಾದಿಲ್ಲ, ಅದು 27ನೇ ಇಸ್ವಿಯಿಂದ ಹೆಚ್ಚಳಾಗಬೇಕು ಅಂತ.
ಹ್ಞೂ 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 ಹ್ಞೂ.
ಇದರಲ್ಲಿ ಒಂದೇನು ಅಂದರೆ, ಬೊಮ್ಮಾಯಿಯವ್ರ ಕಾಲದಲ್ಲಿ 15% ವೇತನ ಹೆಚ್ಚಳ ಆಯಿತು. ನಾವು ಅವರು ಎಲ್ಲವನ್ನೂ ಡಿಸ್ಕಸ್ ಮಾಡೋಕ್ಕಾಗಲಿಲ್ಲ ಅವಾಗ, ಯಾಕೆಂದರೆ election notification was due.
election Near ಇರುವಾಗ ಮಾಡಿದ್ರು ಅವರು.
ಆ ಎಲೆಕ್ಷನ್ ನೋಟಿಫಿಕೇಷನ್ ಬಂದಿದ್ದರೆ ಕೋಡ್ ಆಫ್ ಕಾಂಡಕ್ಟ್ ಅಪ್ಲೈ ಆಗೋದು. ಆದ್ದರಿಂದ ಏನು ಮಾಡಿದ್ರು, 15% 1-1-25 ಜಾಸ್ತಿ ಕೊಟ್ಟಿದ್ದಾರೆ.
ಹ್ಞೂ
ಫಿಕ್ಸೇಷನ್ ಕೊಟ್ಟರು, ಇನ್ಕ್ರಿಮೆಂಟ್ ಕೊಟ್ಟರು, ರಿಟೈರ್ ಆದವರು ಗ್ರ್ಯಾಚ್ಯುಟಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇನ್ನು ಆ 38 ತಿಂಗಳ ಅರಿಯರ್ಸ್ ಏನಿದೆ ಅದನ್ನು ಶ್ರೀನಿವಾಸ ಮೂರ್ತಿ ಕಮಿಟಿಗೆ ರೆಫರ್ ಮಾಡಿದರು, ಒನ್ ಮ್ಯಾನ್ ಕಮಿಟಿ.
ಹಾಂ ಹಾಂ ಹಾಂ. ಹ್ಞೂ
ಅವರು ಒಂದು ತಿಂಗಳಲ್ಲಿ ರಿಪೋರ್ಟ್ ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ನಮ್ಮನ್ನು ಕನ್ಸಲ್ಟ್ ಮಾಡಬೇಕು, ಮ್ಯಾನೇಜ್ಮೆಂಟು ಕನ್ಸಲ್ಟ್ ಮಾಡಬೇಕು.
ಹ್ಞೂ
ಅದರ ನಂತರ ಅವರ ಶಿಫಾರಸು ನೋಡಿಕೊಂಡು ಸರ್ಕಾರ ಅನುದಾನ ಕೊಡುತ್ತೆ ಅಂತ ಒಪ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
It is there in that circular GO.
Okay.
ಸಿದ್ದರಾಮಯ್ಯನವರು ಹೇಳ್ತಾರೆ ಅದು BJP ಅವ್ರು ತಂದಿದ್ದು ಅಂತಾರೆ.
ಹಾಂ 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 ಹಾಂ.
ಜಗನ್ನಾಥ ಭವನದಿಂದ ಯಾರೂ ಸೈನ್ ಮಾಡಿ ಕಳಿಸಿಲ್ಲ, ಗವರ್ನರ್ ಹೆಸರಲ್ಲಿ ಅದಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಪರವಾಗಿ ಕೊಟ್ಟಿರೋದು. BJPಯವರು ಆ ಸರ್ಕ್ಯುಲರ್ ಬಿಟ್ಟೋದ್ರು, ವಿಧಾನಸೌಧದಲ್ಲಿ ಬಿಟ್ಟೋದ್ರು, ಅಧಿಕಾರನವರು ಬಿಟ್ಟೋದ್ರು. ಅದರಿಂದ ಇವಾಗ BJP ಕಾಲದಲ್ಲಿ ಆಗಿದ್ದು ಅಂದರೆ ನಾವೇನು ಮಾಡೋಣ?
ಅವ್ರ ಕಾಲದಂತ ಹೇಳೋದಕ್ಕಾಗಲ್ವ?
ಅದರಿಂದ ಅದು ಆ ಬುದ್ಧಿವಂತಿಕೆ ತೋರಿಸ್ಬೇಡಿ ಅಂತ ನಾವು ಕೇಳೋದು.
ಹ್ಞೂ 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 ಹ್ಞೂ.
ಆ್ಯಂಡ್ ಪಾಪ ರಾಮಲಿಂಗಾರೆಡ್ಡಿಯವರು ಒಳ್ಳೆಯ ಮನುಷ್ಯರು. ಅವರು ಮುಖ್ಯಮಂತ್ರಿ ಎದುರು ನಿಂತ್ಕೊಂಡು ಮಾತಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಯಾಕೆಂದರೆ ಕೇಂದ್ರದಲ್ಲಿ ಮೋದಿ ಇದ್ದರೆ ಅವರೆದುರಿಗೆ ಯಾರೂ ಮಾತಾಡೋಕ್ಕಾಗಲ್ಲ. ಹಾಗೆ ಕರ್ನಾಟಕಕ್ಕೆ ಸಿದ್ದರಾಮಯ್ಯ ಅವರು ಮೋದಿ ಆಗಿದ್ದಾರೆ. ಯಾವ ಮಂತ್ರಿ ಅವರ ಎದುರು ನಿಂತ್ಕೊಂಡು ಮಾತಾಡ್ತಾರೆ? ಇದೇ ರಾಮಲಿಂಗಾರೆಡ್ಡಿ ಅವರು ಮಿನಿಟ್ಸ್ ವರ್ಕ್ ಕೊಟ್ಟಿದ್ದಾರೆ, ಸೈನ್ ಮಾಡಿದ್ದಾರೆ, ಫೇರ್ ಹೈಕ್ ಆದರೆ ನಿಮ್ಮ ವೇತನ ಹೆಚ್ಚಳ ಕೊಡ್ತೀವಿ ಅಂತ.
ಹ್ಞೂ ಹ್ಞೂ
15% ಫೇರ್ ಹೈಕ್ ಕೊಟ್ಟಿದ್ದೀರಾ, ಒಳ್ಳೆ ಆದಾಯ ಬರ್ತಿದೆ ಇವಾಗ.
ಹ್ಞೂ.
ಅದನ್ನು you can go back on that. ಅದನ್ನು ರಾಮಲಿಂಗಾರೆಡ್ಡಿ ಏನು ಮಾಡೋಕ್ಕಾಗ್ತಿಲ್ಲ, ಇದೆಲ್ಲ ಒನ್ ಮ್ಯಾನ್ ಶೋ ಆಗಿದೆ. ಇಲ್ಲ ದುಡ್ಡಿಲ್ಲ ಸರ್ಕಾರದಲ್ಲಿ, ಕೊಡೋಕ್ಕಾಗಲ್ಲ ಅಂತ ಹೇಳಿ ಆ ವಿಷಯ ಬೇರೆ. ಬಟ್ ನಿಮ್ಮ 5 ಗ್ಯಾರಂಟಿಗಳಲ್ಲಿ, ಪಂಚ ಗ್ಯಾರಂಟಿಗಳಲ್ಲಿ ಮೊದಲನೇ ನಾವು ಜಾರಿ ಮಾಡಿದ್ವಿ.
ಹೌದು.
14,000 ಜನ ವರ್ಕರ್ಸ್ ಕಡಿಮೆ ಇದ್ದರು, 3,000 ಬಸ್ಸುಗಳು ಕಡಿಮೆ ಇತ್ತು.
ಹ್ಞೂ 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 ಹ್ಞೂ.
ಆದರೂ ನಾವು ಯಶಸ್ವಿಯಾಗಿ ಜಾರಿ ಮಾಡಿ ಹೈರಾಣಾಗಿದ್ದೀವಿ. ಅಧಿಕಾರಿಗಳಿಂದ ಹಿಡಿದು ಡೌನ್ ಬಿಲೋ ಮೆಕ್ಯಾನಿಕ್ವರೆಗೆ ಎಲ್ಲರೂ ಕೆಲಸ ಮಾಡಿದ್ದೀವಿ, ಅದಕ್ಕೆ ಮಾಡ್ತಾಯಿದ್ದೀವಿ. ಅಷ್ಟು ಒಳ್ಳೆಯ ಹೆಸರು ನಿಮ್ಗೆ ತಂದು ಕೊಟ್ಟಿದ್ದೀವಿ. ನೀವು ಸಂತೋಷವಾಗಿ 500 ಕೋಟಿ ಟಿಕೆಟ್ ಹೆಚ್ಚಿದ್ರಿ. ಆದರೆ ಹಿಂದೆ ಇದ್ದ ಶ್ರಮ ಯಾರ್ದು? ಹೋಗಲಿ, ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಸ್ಗೆ ಒಂದು thanks ಹೇಳಿದ್ರ ನೀವು?
ಹೌದು.
ನೀವು ಮಾಡಿದರೆ 500 ಕೋಟಿ ಹೆಣ್ಮಕ್ಳನ್ನ ಕರ್ಕೊಂಡೇ ನಮ್ಮ ಬಸ್ಸಲ್ಲಿ, ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ ಅಂತ ಹೇಳಿದ್ರ?
ಇಲ್ಲ, ಅವರೇ ರಾಮಲಿಂಗಾರೆಡ್ಡಿನೇ ನಿನ್ನೆ ಹೇಳಿದಾರೆ, ವಿಜಯೇಂದ್ರನ್ ಕೌಂಟ್ರ್ ಮಾಡುವಾಗ ಹೇಳಿದಾರೆ 65% ಜಾಸ್ತಿ ಆಗಿದ್ದಾರೆ ಸಂಖ್ಯೆ.
ಹಾಗಿದ್ದಾರೆ.
ಬಟ್ ಅದನ್ನು ಹೇಳ್ತಾ ಇಲ್ಲ ಇವರು.
ಯಾರು ಹೊತ್ಕೊಂಡು ಹೋಗಿರೋದು? ಅದು ಸಿದ್ದರಾಮಯ್ಯನವ್ರ ಹೆಗಲ ಮೇಲೆ ಕೂತ್ಕೊಂಡು ಹೋಗಲಿಲ್ಲ, ರಾಮಲಿಂಗಾರೆಡ್ಡಿ ಅವ್ರ ಹೆಗಲ ಮೇಲೆ ಕೂತ್ಕೊಂಡು ಹೋಗಲಿಲ್ಲ.
Thanks ಹೇಳ್ಬೇಕು. ಹೌದು
ಅದಕ್ಕೆ ರಿಪೇರಿ ಎಷ್ಟು ಮಾಡಿದ್ದಾರೆ? 60 ಜನ ಹೋಗೋ ಕಡೆ 120 ಜನ ಹೋಗ್ತಾರೆ.
ಹೌದು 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 ಹೌದು.
ಆ ಮೆಕ್ಯಾನಿಕ್ಸ್ ಹೈರಾಣಾಗಿದ್ದಾರೆ, ಕಂಡಕ್ಟರ್ ಹೈರಾಣಾಗಿದ್ದಾರೆ, ಟಿಕೆಟ್ ಹಂಚೋದ್ರಲ್ಲಿ ಹೊಡೆಸ್ಕೊಂಡಿದ್ದಾರೆ, ಡ್ರೈವರ್ಗಳು ಹೊಡೆಸ್ಕೊಂಡಿದ್ದಾರೆ.
ಪ್ರೆಷರ್ ಜಾಸ್ತಿ ಇದೆ. ಹೌದು ಹೌದು ಹೌದು
ಒಂದು ಕೃತಜ್ಞತೆ ಬೇಡ ನಿಮಗೆ?
ಹೌದು.
ಇವಾಗ ನಮ್ಮ ಕರೆದ್ಬಿಟ್ಟು ನಿಮ್ಗೇನು ಕೊಡಬೇಕಾದಿಲ್ಲ, 27ರವರೆಗೆ ಕಾಯಿರಿ.
ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ರೈಟ್ ಫ್ರಮ್ ಡಿಪೋ ಲೆವೆಲ್ ಇವತ್ತು ವರ್ಕರ್
ಏನು ಕೊಡಬೇಕಾಗಿದ್ದಿಲ್ಲ ಅಂತ CMದ ಆರ್ಗ್ಯುಮೆಂಟ್.
CM ಹೇಳೋದು ಏನು ಕೊಡಬೇಕಾದಿಲ್ಲ ಅಂತ.
ಹಾಂ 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 ಹಾಂ.
ಮುಂಚೆ ಯಾಕೆ ಹೇಳಿಲ್ಲ ನೀವು 17 ತಿಂಗಳು?
ಹ್ಞೂ ಹ್ಞೂ ಹ್ಞೂ
ನಾವು ಜನವರಿ 2024ರಲ್ಲಿ ಡಿಮಾಂಡ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹೇಳಬೇಕಾಯ್ತು ನಿಮ್ಗೇನು ಕೊಡಬೇಕಾಗಿಲ್ಲ, 22ರವರೆಗೆ ಕಾಯಬೇಕು ಅಂತ.
ಹ್ಞೂ.
ಡಿಫೆಕ್ಟಿವ್ ಆಗಿದೆ ಸರ್ಕ್ಯುಲರ್ ಅಂತ ಇವತ್ತು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ.
ಹಾಂ, ನಿನ್ನೆ ಅವನು ವಿಜಯೇಂದ್ರನ್ಗೆ ಹೇಳೋದು.
ಆ ಸರ್ಕ್ಯುಲರ್ ಏನು ಡಿಫೆಕ್ಟಿವ್ ಆಗಿಲ್ಲ, ನಿಮ್ಮ ಇಂಟರ್ಪ್ರಿಟೇಷನ್ ಡಿಫೆಕ್ಟಿವ್ ಆಗಿದೆ. ನಮಗೆ ಮಾತನಾಡೋಕ್ಕೆ ಟೈಮ್ ಇರಲಿಲ್ಲ. ಬೊಮ್ಮಾಯಿಯವರು ಮೋಸ ಮಾಡಬೇಕು ಅಂತ ಅದು ಬರೆಸಿಲ್ಲ ಅದನ್ನು. ಬೊಮ್ಮಾಯಿಯವರು ಗೊತ್ತೂ ಇಲ್ಲ ಏನು ಬರೆದಿದ್ದಾರೆ ಅಂತ. ಇನ್ಫ್ಯಾಕ್ಟ್ ನಾನು ಹೇಳಿದೆ, ಸರ್ ಒಂದು ಅರಿಯರ್ಸ್ ಕೊಟ್ಬಿಡಿ ನೀವು ಅದನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಿತು, ಒಂದು ತಿಂಗಳು ಕೊಡೋಣ ಅಂದರು, ಒಂದು ವರ್ಷದ ಕೊಡೋಣ ಅಂದರು.
ಹ್ಞೂ
ನಾನು ಅಯ್ಯೋ ಒಂದು ವರ್ಷ ಅಲ್ಲಿ ಸರ್ ರಾವಣೇಶ್ವರನ ಹೊಟ್ಟೆ ಅಂದೆ.
ಹ್ಞೂ
ಆಲ್ರೆಡಿ 2 ವರ್ಷದ ಕೊಡೋಣ ಅಂದರು.
ಹ್ಞೂ.
ಸೊ ಅದು ಕಮಿಟಿಗೆ ರೆಫರ್ ಮಾಡಿದರು. ನಾವು 38 ತಿಂಗಳು ಕೊಡಿ, ನಮ್ಮಿಂದ ಡಿಲೇ ಆಗಿಲ್ಲ. See, we have given our demands in time.
ಕಮಿಟಿಯವರು ಅಪ್ಲೋಡ್ ಮಾಡಿದ್ದಾರೆ ನಿಮ್ಮ ಡಿಮ್ಯಾಂಡ್.
ಅವ್ರು ಏನು ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. It's suppose to be confidential document.
ಹಾಂ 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 ಹಾಂ
But ನಾವು ಹೇಳಿದ್ವಿ ಕಾರ್ಪೊರೇಷನ್ ದುಡ್ಡಿಲ್ಲ, ಸರ್ಕಾರ ಅನುದಾನ ಕೊಡೋಕೆ ಒಪ್ಪಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
Quantum is to be decided on the basis of your recommendation ಅಂತ ಶ್ರೀನಿವಾಸ ಮೂರ್ತಿ ಹೇಳಿದ್ವಿ.
ಹ್ಞೂ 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 ಹ್ಞೂ
And I am sure management ಅವರು ಹೇಳಿರ್ತಾರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ. ಅದರಿಂದ ಶ್ರೀನಿವಾಸ ಮೂರ್ತಿ ಹಿಂಗೆ ಹೇಳಿದರು, ಅವ್ರು ಕೊಡಬೇಡಿ ಅಂತ ಹೇಳಿದರು, ಹೇಳಿ ಪರವಾಗಿಲ್ಲ.
ಹ್ಞೂ ಹ್ಞೂ ಅದನ್ನು ಹೇಳ್ತಾ ಇಲ್ಲ ಅವರು.
ಏನೂ ಹೇಳಿಲ್ಲ, ನಿಮಗೇನು ನಾವು ಕೊಡಬೇಕಾಗಿಲ್ಲ, 27ರವರೆಗೆ ಕಾಯಬೇಕು.
ಹ್ಞೂ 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 ಹ್ಞೂ
What is this nonsense? ಇವಾಗ ಪ್ರೈವೇಟ್ ಬಸ್ಗಳು ತರ್ತಾರಂತೆ, ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೊಟ್ಟಿದ್ದಾರೆ.
ಹ್ಞೂ ಅದೇ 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 ಹಾಂ
ಅಲ್ಲ, ತಂದ್ಕಳಿಗೆ ಎಷ್ಟು ಎಸ್ಮಾ ನೋಡಿಲ್ಲ ನಾವು ಇದರಲ್ಲಿ, ನನ್ನ ಲೈಫಲ್ಲಿ ಎಷ್ಟು ಎಸ್ಮಾ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
50 ವರ್ಷದ KSRTC ಹೋರಾಟಗಳಲ್ಲಿ ನಾನು ಭಾಗವಹಿಸ್ತಿದ್ದೀನಿ.
ಹೌದು.
ಆದ್ದರಿಂದ ಇದಕ್ಕೆಲ್ಲ ಯಾರು ಹೆದರೋ ಮಕ್ಕಳಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಬೇಕಾದಷ್ಟು ಅಲ್ಲ, 4 ಕಾರ್ಪೊರೇಷನ್ ಮಾಡಬೇಡ್ರಿ ದಂಡಪಿಂಡ ಅಂತ ಸಿಂಧ್ಯಾ ಇದ್ದಾಗ ಹೇಳಿದ್ವಿ.
ಹಾಂ
ನಮ್ಮನ್ನು ಬಳ್ಳಾರಿ ಜೈಲಿಗೆ ಹಾಕಿದ್ರಿ 3 ವಾರ. ಏನು ಸಾಧನೆ ಮಾಡಿದ್ರಿ?
ಹೌದು
ಅದರಿಂದ ನಿಮ್ಮ ಜೈಲ್ಗಳಿಗೆ, ಕೇಸುಗಳಿಗೆ ನಾವು ಹೆದರೋರಲ್ಲ. ಇವಾಗ ಲೇಬರ್ ಕಮಿಷನರ್ ಹತ್ರ ಮೀಟಿಂಗ್ ಕರೆಸ್ತೀರ, ಯಾಕೆ ಬೇಕದು?
ಹೌದು, ಇವರೇ ಮಾಡುವಾಗ ಅವರೇ.
ಯಾಕೆ ಬೇಕು? ಅಲ್ಲ, ನಾನು ಹೇಳೋದು, I expect a common sense in the chief minister and the government.
ಹೌದು,
Chief minister level ಆಗದೆ ಇರೋದು ಒಬ್ಬ ಲೇಬರ್ ಕಮಿಷನರ್ ಲೆವೆಲ್ ಆಗುತ್ತಾ?
ಲೇಬರ್ ಕಮಿಷನರಿಗೆ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇಲ್ಲ.
He's a junior IAS officer, due respects to.
ಹೌದು ಹೌದು.
ಅದರಿಂದ ಇದು ನಾಟಕ ಮಾಡ್ತೀರಾ ನೀವು? ಸೊ ಇವಾಗೇನೋ ಸೋಮವಾರ ಕರೆದಿದ್ದೀವಿ ಅಂತ ಹೇಳಿದ್ದಾರೆ.
ಸೋಮವಾರ ಮತ್ತೆ ಕರೆದಿದ್ದಾರೆ ಸೋಮವಾರ.
ನಾನು ಸಿದ್ದರಾಮಯ್ಯವ್ರು ಕೇಳ್ಕೊಳ್ಳೋದಿಷ್ಟೇ, ನೋಡಿಪ್ಪ, ನಾವ್ಯಾರು ನಿಮ್ಮ ಕುರ್ಚಿನ ಬೇಡಿಕೆ ಹಾಕಿಲ್ಲ, ಅಥವಾ ನಮ್ಮ ಲೀಡರ್ಸ್ಗೆಲ್ಲ G category site ಕೊಡಿ ಅಂತ ನಾವು ಕೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
1,15,000 ಕುಟುಂಬಗಳು ಇವತ್ತು ಬದುಕಿವೆ. ನೀವು ಸಮಾಜವಾದಿ ಬ್ಯಾಕ್ಗ್ರೌಂಡಲ್ಲಿ ಬಂದಿರೋರು, ಇನ್ನೂ ಅಹಿಂದ ಅಂತೀರ,
ಹ್ಞೂ ಹೌದು,
SC STs ಅಂತೀರ. 1,15,000 ಜನದಲ್ಲಿ SC STs ಅಹಿಂದಗಳೇ ಜಾಸ್ತಿ ಇರೋದಿಲ್ಲ.
ಜಾಸ್ತಿ ಶೇಕಡ ಅವರು ಜಾಸ್ತಿ ಇದೆ.
ಸಾಮಾಜಿಕ ನ್ಯಾಯ ಅಂತೀರ, ಸಂವಿಧಾನವನ್ನು BJPಯವರು ತುಳಿತಿದ್ದಾರೆ ಅಂತ. ನೀವೇನು ಮಾಡ್ತಿರೋದಿಲ್ಲಿ?
ಹೌದು,
ಈ ಸಂಬಳ ಜಾಸ್ತಿ ಮಾಡಿದ್ರೆ ಯಾರ ಜೇಬು ಹೋಗುತ್ತದೋ?
ಬಡವರಿಗೆ ರೀಚ್ ಆಗುತ್ತೆ.
ಆದ್ದರಿಂದ ನಿಜವಾಗಿಯೂ ನೀವು ಬಡವರ ಪರವಾಗಿ, ದುಡಿಯೋರ ಪರವಾಗಿದ್ದರೆ ಈ ಖಾಸಗಿ ಬಸ್ ಹಾಕ್ತೀವಿ ಅನ್ಬೇಡಿ. ಹಿಂದೆ ಪ್ರಯತ್ನ ಪಟ್ಟು ಫೇಲ್ ಆಗಿದ್ದೀರಾ. ಇತಿಹಾಸದ ಪುಟಗಳು ತೆಗೆದು ನೋಡಿ ಸಿದ್ದರಾಮಯ್ಯನವರೇ, ನೀವೇ ಚೀಫ್ ಮಿನಿಸ್ಟರ್ ಆಗಿದ್ರಿ, 3 ದಿವಸ ಸ್ಟ್ರೈಕ್ ಮಾಡಿದ್ರಿ, ಕರೆದು ಮಾತನಾಡಿದ್ರಿ. ಇವತ್ತು ಯಾಕೆ ಇಂಥ ಒಂದು ಆರ್ಭಟ ಮಾಡ್ತೀರಾ? ನಾವೇನು ವಿಧಾನಸೌಧ ಮಾರಿ ದುಡ್ಡು ಕೊಡಿ ಅಂತ ಹೇಳ್ತಿದ್ದೀವ? 4 ಲಕ್ಷ ಕೋಟಿ ಬಜೆಟ್ ಕೊಟ್ಟಿದ್ದೀರಾ, 1,800 ಕೋಟಿ ಯಾವ ದುಡ್ಡು ವಿಚಾರ ಇದು? ವಿದೇಶಿ ಕಂಪನಿಗಳಿಗೆ 8,000 ಕೋಟಿ ಕೊಡ್ತೀರಾ.
ಸಬ್ಸಿಡಿ ಕೊಡ್ತೀರಾ, ಜಾಗ ಕೊಡ್ತೀವಿ, ಎಲೆಕ್ಟ್ರಿಸಿಟಿ ಕೊಡ್ತೀವಿ, ಬನ್ನಿ ಅಂತೀರ. ಇಲ್ಲಿ ದುಡಿತಿರೋ ವರ್ಕರ್ಸ್ಗೆ ನೀವು ಕೊಡೋಲ್ಲ ಅಂದರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಆದರೆ ಸ್ಟ್ರೈಕಿಗೆ ನಮ್ಮ ಸಿದ್ಧತೆಗಳೆಲ್ಲ ನಾವು ಮಾಡಿದ್ದೀವಿ. ಯಾಕೆಂದರೆ ಯಾರೋ ಲೀಡರ್ಗಳು ಮಾಡಿಸ್ತಿರೋ ಸ್ಟ್ರೈಕಲ್ಲ ಇದು. ಈ 6 ಸಂಘಗಳ ಸೇರಿ ಜಂಟಿ ಸಮಿತಿ ಏನು ಮಾಡಿದ್ದೀವಿ, ಇದು 1.25 ಲಕ್ಷ, 1,15,000 ಜನ ದುಡಿಯುವಂಥ ಸಾರಿಗೆ ಕಾರ್ಮಿಕರ ಒಂದು ಆತ್ಮಸಾಕ್ಷಿ ಇದ್ದಾಗೆ. ಮೊನ್ನೆ 3-4 ಸಾವಿರ ಜನ ರಾಜ್ಯಾದ್ಯಂತ ಬಂದಿದ್ದರು. ಒಂದು ದಿವಸ ಉಪವಾಸ ಮಾಡಿಬಿಟ್ಟು ಹೋದ್ರು ಇಲ್ಲಿ. ಅವರ ಫರ್ಮ್ ರಿಸಾಲ್ವ್ ತೋರಿಸಿದ್ದಾರೆ. ಆದ್ದರಿಂದ ನಾನು ಕೇಳ್ಕೊಳ್ಳೋದು, ಎಲ್ಲರನ್ನೂ ಮೈ ಮೇಲೆ ಕೆಡೋಕೆ ಹೋಗಬೇಡಿ. ಯಾಕೆಂದರೆ ದಿವಸಕ್ಕೆ 1 ಕೋಟಿ ಜನ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಆ ಬಸ್ಸಲ್ಲಿ ಬರೋ ಜನರಿಗೆಲ್ಲ ನಿಮ್ಮ ಬಗ್ಗೆ ಹೇಳಿದರೆ ಸಾಕು, ಜನಕ್ಕೆ ತೊಂದರೆ ಆಗುತ್ತೆ ಇದು. ಆ ಜನ ನಿಮ್ಗೆ ಹಿಡಿಶಾಪ ಹಾಕ್ತಾರೆ. ಆದ್ದರಿಂದ ಸುಮ್ಮನೆ ನಮ್ಮ ನಾಲಿಗೆ ಉದ್ದ ಮಾಡಿಸ್ಬೇಡಿ. ನಿಮ್ಮ ಬಗ್ಗೆ ಅತ್ಯಂತ ಗೌರವದಿಂದ ನಾವು ಕಂಡಿದ್ದೀವಿ, ವಿಶ್ವಾಸದಿಂದ ನಾವು ನೋಡ್ಕೊಂಡಿದ್ದೀವಿ, ನಿಮ್ಗೆ ಒಳ್ಳೆಯ ಹೆಸರು ತಂದಿದ್ದೀವಿ. ಖಾಸಗಿಯವ್ರು ಬರಲ್ಲ, ಫ್ರೀಯಾಗಿ ಹೆಂಗೆ ಹೆಣ್ಮಕ್ಳನ್ನ ಅವ್ರು ಕರ್ಕೊಂಡೋಗಲ್ಲ. ಈ ನಾಟಕ ಎಲ್ಲ ಯಾಕೆ ಮಾಡ್ತಾರೆ, ಹೆದರ್ಸ್ತೀರಿ ನಮಗೆ. ನನಗೆ 84 ವರ್ಷ ಇವಾಗ, ಎಷ್ಟು ಹೆದರಿಕೆಗಳು ನಾವು ನೋಡಿಲ್ಲ. ನಮ್ಮನ್ನು ಹೆದರಿಸಿ ಎಸ್ಮಾತಂದು ನಮ್ಮ ಹೋರಾಟದ ಕೆಚ್ಚನ್ನು ತುಳಿಯೋಕ್ಕಾಗತ್ತ ನೀವು? We are going to fight. ಏನಂದರೆ 4ನೇ ತಾರೀಕುವರೆಗೆ ಭಾಳ ಡಿಲೇ ಮಾಡಿದ್ರಿ. ಬಿಡಲಿ, ರಾಹುಲ್ ಗಾಂಧಿ ಅವರು ಬಂದು ನೋಡಲಿ ನಿಮ್ಮ ಸ್ಟ್ರೈಕ್ನ. 5ನೇ ತಾರೀಕು ಅವ್ರು ಪ್ರತಿಭಟನೆ ಬರ್ತಾರೆ, ಎಲೆಕ್ಷನ್ ಕಮಿಷನ್ ವಿರುದ್ಧ ಪ್ರತಿಭಟನೆ. ನಮ್ಮ ಪ್ರತಿಭಟನೆ ಯಾರ ವಿರುದ್ಧ? ರಾಹುಲ್ ಗಾಂಧಿಯವರು ಹೈಕಮಾಂಡ್ ಆಗಿರುವಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. In what way you are better than that?
ಈ ಮುಷ್ಕರ ಅಂದರೆ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗಲ್ವಾ?
ತೊಂದರೆ ಆಗುತ್ತೆ ಖಂಡಿತ, ಅವ್ರು ಕ್ಷಮೆ ಬೇಡ್ತೀವಿ. ಆದರೆ ಇಂಥ ಸರ್ಕಾರದ ಅಧಿಕಾರಕ್ಕೆ ತಂದಿದ್ದಾರಲ್ಲ ಅವರು, ಏನು ಮಾಡೋಣ? ರೈತರು ಕಾರ್ಮಿಕರು ಹೋರಾಟ ಬಗ್ಗಬಡಿಯುವಂಥ ಒಂದು ಕೆಲಸಕ್ಕೆ ಹೋಗ್ತಾರೆ. 1198 ದಿವಸ ದೇವನಹಳ್ಳಿ ರೈತರು ಹೋರಾಟ ಮಾಡಿದರು. ವಿರೋಧ ಪಕ್ಷದಲ್ಲಿದ್ದಾಗ ನೀವು ಬೆಂಬಲ ಕೊಟ್ಟಿದ್ರಿ. ಇಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಯಾರೋ ಹೊರಗಡೆಯಿಂದ ಮಾಡಿಸ್ತಿದ್ದಾರೆ ಅಂತ ಹೇಳಿದ್ರಿ. ಕೊನೆಗೂ ಹೋರಾಟಕ್ಕೆ ಮಣಿಬೇಕಾಯ್ತು ನೀವು. ಹಾಗೆ ಇಲ್ಲೂ ಕೂಡ ಸ್ಟ್ರೈಕ್ ಶುರು ಮಾಡೋಕ್ಕೆ ಮುಂಚೆ 4ನೇ ತಾರೀಕು ಬಗೆಹರಿಸಿ, ಸ್ಟ್ರೈಕ್ ಆದಮೇಲೆ ನಮ್ಮನ್ನು ಬೈಕೊಂಡು ಬಗೆಹರಿಸ್ಬಿಡಿ. ನಿಮ್ಮ ಬಗ್ಗೆ ನಮಗಿದೆಲ್ಲ ಹೇಳೋಕ್ಕೆ ಇಷ್ಟ ಇರಲಿಲ್ಲ, ಹೇಳಿಸ್ತಾ ಇದ್ದೀರ. ಬೊಮ್ಮಾಯಿಯವರು ಇಷ್ಟು ತಕರಾರು ಮಾಡಲಿಲ್ಲ. ಬೊಮ್ಮಾಯಿಯವರು ಬಹಳ ಗೌರವದಿಂದ ಕಂಡುಕೊಂಡ್ರು ನಮ್ಮನ್ನು. 15% ಏಕದಮ್ ಅವ್ರು ಹಾಕಿದರು.
ಇದು ಕೂಡ ನೀವಾಗಲೇ ಹೇಳಿದ್ರಿ ಸಮಾಜವಾದಿ ಹಿನ್ನೆಲೆ ವಿಶ್ವಾಸದಿಂದ ನಡ್ಕೋಬೇಕು.
ಹಾಂ, ಹಿನ್ನೆಲೆಯಲ್ಲಿ ನೀವು ಬಂದಿದ್ದೀರಾ. ಸೊ ಸಾಮಾಜಿಕ ನ್ಯಾಯ ಅಂತೀರಾ.
ಹೌದು.
ಯಾರೂ ಇಲ್ಲಿ ಟಾಟಾ ಬಿರ್ಲಾ ಅಥವಾ ಅಂಬಾನಿ ಮಕ್ಕಳಿಲ್ಲ ಡ್ರೈವರ್ ಕಂಡಕ್ಟರ್ ಆಗಿ ಬಂದಿಲ್ಲ.
ಇಲ್ಲ, ಲಾಸ್ಟ್ ಟೈಮ್ ಕೂಡ ಎಕ್ಸ್ಟ್ರೀಮ್ ಆಗಿದ್ದ ಕಾರಣಕ್ಕಾಗಿಯೇ ಲೆಂತಿ ಆಗೋಯ್ತು, 15 ದಿನಗಳ ಕಾಲ ನಡೀತು.
ಹೌದು,
ಬಟ್ ಸಾರ್ವಜನಿಕರಿಗೆ, ಪಬ್ಲಿಕ್ ಸಿಕ್ಕಾಪಟ್ಟೆ ತೊಂದರೆ ಆಯಿತು.
ಭಾಳ ತೊಂದರೆ
ಆಮೇಲೆ ಸಾರ್ವಜನಿಕರು ಅವ್ರ ವಿರುದ್ಧ ಮಾತಾಡೋದೆಲ್ಲ ಮಾಡಿದ್ರು.
ಇಲ್ಲ. ಆಮೇಲೆ ಜೊತೆಗೆ ಜೊತೆಗೆ ಆವಾಗ ಆ ಕೆಟ್ಟ ಇದಿತ್ತು ಕೋವಿಡ್, ಹಾಸ್ಪಿಟ್ಲಲ್ಲಿ ಜಾಗ ಇಲ್ಲ, ಆಕ್ಸಿಜನ್ ಸಿಲಿಂಡ್ರ್ ಗತಿ ಇಲ್ಲ, ಹೆಣ ಇಡೋದಕ್ಕೆ ಹಾಕೋದಕ್ಕೆ ಜಾಗ ಇರಲಿಲ್ಲ ಅವತ್ತು.
ಆದರೆ ಮುಷ್ಕರ ಆಗೋದ್ರಿಂದ ಹಾಂ, ಹೌದು ಹೌದು ಹೌದು,
ಆ ಟೈಮ್ಲಿ ಸ್ಟ್ರೈಕ್ ಆಗೋಯ್ತು, ಅದು ಆಗಬಾರ್ದಾಗಿತ್ತು. ಬಟ್ ಇವತ್ತು ಅಂಥ ಡಿಮಾಂಡ್ ಇಲ್ಲ. ಸಿ, ಹಿಂದೆ ಸರ್ಕಾರ ಒಪ್ಪಿದ್ದನ್ನು ನೀವು ಜಾರಿ ಮಾಡೋಕ್ಕೇನಪ್ಪ? ಆ ಸರ್ಕಾರ ಮಾಡಿತ್ತು ಅಂದರೆ ಅದಕ್ಕೆ ಅದು ಬರೋರು ನಾವು ಕಾಯ್ಬೇಕಾ?
ಹಿಂದೆ ಒಪ್ಪಿದ್ದನ್ನು ಜಾರಿ ಮಾಡಬೇಕು.
ಆಮೇಲೆ ಜಾರಿ ಮಾಡಿ. ಸಿ, ಪೀನಟ್ಟು ನಿಮಗೆ 1800 ಕೋಟಿ ರೂಪಾಯಿ. KSRTCಲಿ ಯಾವುದೇ ಹಗರಣಗಳಿಲ್ಲ. ಬೇರೆ ವಾಲ್ಮೀಕಿ ನಿಗಮ, ಆ ನಿಗಮ, ಈ ನಿಗಮಗಳೆಲ್ಲ ಇಲ್ಲಿ ಒಂದು ಹಗರಣ ಇಲ್ಲ, ಇಲ್ಲಿ ಕ್ಲಿಯರ್ ಆಗಿದೆ ಎಲ್ಲ.
ಜನಗಳಿಗೆ
ಇಂಥ ಒಳ್ಳೆಯ ಸಂಸ್ಥೆ ನಾವು ಹುಟ್ಟಾಕಿದ್ದೀವಿ. ನಮ್ಮ ಬೆವರಿದೆ, ಪರಿಶ್ರಮ ಇದೆ, ಯಾಕದನ್ನು ನೀವು ಗುರುತಿಸ್ತಿಲ್ಲ? ಇದು ನಮ್ಮ ಕಂಪ್ಲೇಂಟು ಸಿದ್ದರಾಮಯ್ಯ ವಿರುದ್ಧ. ನಾನು ಇವನ್ ಸುರ್ಜೇವಾಲ ಅವ್ರನ್ನ ಕೇಳ್ಕೊಳ್ಳೋದು, ಸ್ವಾಮಿ ನಾವು ನೀವು ಎಲ್ಲ ಪ್ರೆಸ್ ಮೀಟ್ ಮಾಡಿದ್ವಿ ಅಸೆಂಬ್ಲಿ ಎಲೆಕ್ಷನ್ ಬರೋಕ್ಕೆ ಮುಂಚೆ, ನಿಮ್ಮ ಕಾಂಗ್ರೆಸ್ ವಾರ್ ರೂಮಲ್ಲೇ ಮಾಡಿದ್ವಿ ನಾವು,
ಡಿಕೆ ಒಟ್ಟಿಗೆ ಮಾಡಿದ್ವಿ ಅವರು.
ನಾವು ಹೇಳಿದ್ವಿ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ. ಇಷ್ಟು ಸಲ ಬೆಂಗಳೂರಿಗೆ ಬಂದಿದ್ದೀರಾ, ಇದೇ ಗೊತ್ತಾಗಿಲ್ವ ನಿಮಗೆ? ರಾಹುಲ್ ಗಾಂಧಿಯವರು ನಾನು ಕೇಳ್ಕೊಳ್ಳೋದು, ನೀವು ಪ್ರತಿಭಟನೆ ಮಾಡ್ತೀರಾ, ಭಾರತ್ ಜೋಡೋ ಅಂತೀರ, ಇಲ್ಲಿ ಇವ್ರು ಏನು ಮಾಡ್ತಾರೆ, ವರ್ಕರ್ನ ಹೊಡಿಯಕ್ಕೆ ಹೊರಟಿದ್ದಾರೆ, ಇಲ್ಲಿ ಸ್ಟ್ರೈಕ್ ಮುರಿಯೋಕ್ಕೆ ಹೊರಟಿದ್ದಾರೆ, ಖಾಸಗಿ ಬಸ್ ಹಾಕ್ತೀವಿ ಅಂತಾರೆ. ಎಷ್ಟು ಸೊಕ್ಕಿರ್ಬೇಕು ಇವರಿಗೆ? 23,000 ಬಸ್ಸು ಖಾಸಗಿ ತರ್ತಾರ? ಇಲ್ಲ, ಇದೆಲ್ಲ ಸೊಕ್ಕಿನ ಮಾತಿದು. ಎಷ್ಟು ಜನ ಮುಖ್ಯಮಂತ್ರಿಗಳನ್ನ ಲೈಫಲ್ಲಿ ನಾನು ನೋಡಿಲ್ಲ. ನಾನಿನ್ನೂ ಇದ್ದೀನಿ ಗಟ್ಟಿಯಾಗಿ, ನಂಗೆ ಗೊತ್ತಿಲ್ಲ ಇನ್ನೂ ಎಷ್ಟು ಸ್ಟ್ರೈಕ್ ಲೀಡ್ ಮಾಡೋಕು. ಸುಮ್ಮನೆ ಕರೆದು ಮಾತಾಡಿ ஒரு ಕಪ್ ಆಫ್ ಟೀ ಮುಗಿಸಿ. ಆದರೆ ನೀವು ಹಾರ್ಡ್ ಲೈನ್ ತಗೊಂಡ್ರೆ
ಈ ವರ್ಕರ್ಸ್ ಮಧ್ಯೆ ಏನು ಡಿವೈಡ್ ಮಾಡೋದು ಏನಾದರೂ ಮಾಡ್ತಾ ಇದ್ದಾರೆ ಸರ್ಕಾರದಿಂದ?
ಆಗಲ್ಲ ಸರ್. ಇದು ವರ್ಕರ್ಸ್ ಯಾಕೆ ಡಿವೈಡ್ ಆಗಲ್ಲ, ಅವ್ರ ಜೇಬಿಗೆ ದುಡ್ಡು ಬರುತ್ತೆ. IAS IPS ಅಧಿಕಾರಿಗಳು ಇಲ್ಲಿರೋರು ಬಿಟ್ಟರೆ ಉಳಿದ ಎಲ್ಲರ ಜೇಬಿಗೂ ಲಕ್ಷಾಂತರ ರೂಪಾಯಿ ಬರುತ್ತೆ. ಅಧಿಕಾರಿಗಳ ಹೋರಾಟ ನಾವು ಮಾಡ್ತಿದ್ದೀವಿ, ಅಷ್ಟರಲ್ಲಿ ಅವರು ಕೂಡ ಮನುಷ್ಯರ್ತಾನೆ. ಇವತ್ತು ಈ ಶಕ್ತಿ ಯೋಜನೆ ಜಾರಿಗೆ ಮಾಡೋದಕ್ಕೆ ಅಧಿಕಾರಿಗಳಿಂದ ಹಿಡಿದು ಡೌನ್ ಬಿಲೋ ಎಲ್ಲರೂ ಕಾರಣ. ಒಟ್ಟಿಗೆ ಸೇರಿ ನಾವು ನುಗ್ಗಿದ್ದಾರೆ, ತಾವು ನುಗ್ಗಿರೋದು. ಏಣಿ ಹತ್ತಿದ್ರು, ಏಣಿ ಬಿಸಾಕಿದ್ರು, ಬಟ್ ಇಳಿಯೋಕ್ಕೆ ಬೇಕಾಗತ್ತೆ ನಿಮಗೆ.
ಹೌದು ಹೌದು.
ಆದ್ದರಿಂದ ಪ್ರೈವೇಟ್ನವ್ರು ತರ್ತೀವಿ, ಎಸ್ಮಾ ಉಪಯೋಗಿಸ್ತೀವಿ, ಸ್ಟ್ರೈಕ್ ಬ್ಯಾನ್ ಮಾಡ್ತೀವಿ. ಆಗಲೇ ಸುತ್ತೋಲೆಗಳು ಕೊಡ್ತಾರೆ ಎಂಪ್ಲಾಯ್ಸ್ಗೆ, ನಿಮಗೆ ಸಂಬಳ ಕೊಡೋದಿಲ್ಲ, ಶಿಸ್ತಿನ ಕ್ರಮ ತಗೋತೀವಿ.
ಹ್ಞೂ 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 ಹ್ಞೂ.
ನಿಮ್ಮ ಮನೆ ಹಾಳಾಗ ನಾವು ನೋಡಿಲ್ವೇನ್ರಿ ಎಷ್ಟು ಶಿಸ್ತಿನ ಕ್ರಮ ತಗೊಂಡಿದ್ರೆ? ಅಲ್ಲಿರೋ ಕಳ್ಳರ ಮೇಲೆ ತಗೊಳ್ಳಿ, ಭ್ರಷ್ಟರ ಮೇಲೆ ತಗೊಳ್ಳಿ. KSRTC ಭ್ರಷ್ಟರಿದ್ದಾರೆ ನೋಡಿ, ಅವ್ರ ಮೇಲೆ ತಗೊಳ್ಳಿ. ಆ ಫೈಲ್ಗಳು ತುಂಬಿಟ್ಕೊಂಡಿದ್ದಾರೆ, ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಅವ್ರ ಮೇಲೆ?
ಹೌದು
ನಾವು ಸ್ಟ್ರೈಕ್ ಮಾಡಿದರೆ ನಮ್ಮ ಮೇಲೆ ಕ್ರಮ ತಗೋತಾರೆ ಅಂತ ಏನು ಶಿಸ್ತಿನ ಕ್ರಮ ತಗೋತೀರ?
ಸರ್, ಈಗ ಸರ್ಕಾರ ಬರ್ತದೆ ಹೋಗ್ತದೆ, ಯಾವಾಗಲೂ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮಾತ್ರನೇ ಶಾಶ್ವತವಾಗಿ ಇರೋದು.
ಕರೆಕ್ಟು,
ಜನರಿಗೆ ಸೇವೆ ಮಾಡೋದು ಇವರೇ ಆಗಿರ್ತಾರೆ.
ಹೌದು.
ಯಾವಾಗಲೂ ಕಿರುಕುಳದ ಬಗ್ಗೆ ಭಾಳ ಇದು ಮಾಡ್ತಾರೆ, ಎಲ್ಲ ಸಿಬ್ಬಂದಿಗಳು ಕೂಡ ಕಂಪ್ಲೇಂಟ್ ಮಾಡ್ತಾರೆ, ಅಧಿಕಾರಿಗಳು ಸಿಕ್ಕಾಪಟ್ಟೆ ಕಿರುಕುಳ ಅಂತ. ಕಿರುಕುಳದ್ದು ಏನಾದರೂ ಬದಲಾಗಿದೆಯಾ ಸರ್? ಸರ್ಕಾರ ಬದಲಾದ ಸಿಬ್ಬಂದಿಗೆ ಕಿರುಕುಳ ಕೊಡ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಕ್ಕಂಥದ್ದು
ಬದಲಾವಣೆ ಆಗಿಲ್ಲ, ಆಗೋದಿಲ್ಲ, ಖಂಡಿತ ಆಗಿಲ್ಲ. ಹೆಣ್ಮಕ್ಳು ಅಷ್ಟೇ, ಗಂಡು ಮಕ್ಕಳಿಗೂ ಅಷ್ಟೇ.
ಸಿಬ್ಬಂದಿ.
ಅದು ಒಂದು ಕಾರಣ ಏನಂದರೆ, ಮುಂಚೆ ಎಲ್ಲ ನಮ್ಮ ಜೊತೆ ಮಾತನಾಡ್ತಾಯಿದ್ರು. ಇವಾಗ ಉದಾಹರಣೆ ನೋಡಿ, ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೀವಿ, ನಾಡಿದ್ದರಿಂದ ಈ ಡ್ಯೂಟಿ ರೋಟ ಅಂತ ಒಂದು ಇಂಟರ್ವ್ಯೂ ಮಾಡ್ತಾರೆ.
ಹಾಂ ಹಾಂ ಹಾಂ
ಡ್ಯೂಟಿ ರೋಟ ಅಂದರೆ 1 ಇಯರ್ ಒಂದು ಸಲ ನಾನು ರೂಟ್ ಆರಿಸ್ಕೊಳ್ಳೋದಿದೆ.
ಹಾಂ ಅವರೇ.
ಇವಾಗ 5 ರೂಟ್ ಇರುತ್ತೆ, 10 ಜನ ಕೇಳ್ತಾರೆ, ಸೀನಿಯಾರಿಟಿ ಮೇಲೆ 5 ಜನ ಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಆ ಡ್ಯೂಟಿ ರೋಟ ನಾನು ತಗೊಂಡ್ಮೇಲೆ ನನ್ನ ವೀಕ್ಲಿ ಆಫ್ ಯಾವತ್ತು, ನನ್ನ ಯಾವ ಫೆಸ್ಟಿವಲ್ ಹಾಡಿ ಎಲ್ಲ ನಾನು ತಗೊಂಡ್ಬಿಡ್ತೀನಿ ಅದನ್ನು.
ಹ್ಞೂ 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 ಹ್ಞೂ
ಈ ಸ್ಟ್ರೈಕ್ ಶುರುವಾಗುತ್ತೆ ಅಂದ್ಬಿಟ್ಟೆ ಜನಗಳು ಕರೀತಾರೆ, ಅದು ನೋಡಿ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಹೇಳಿದ್ವಿ ಯಾರು ಹೋಗ್ಬಿಡಿ ಅದಕ್ಕೆ ಅಂತ. ಮತ್ತು MD ಅವ್ರಿಗೆ ಲೆಟ್ರ್ ಬರೆದಿದ್ವಿ, ಸ್ವಲ್ಪ ಡ್ಯೂಟಿ ರೋಟ ಇಂಟರ್ವ್ಯೂಗಳು ನಿಲ್ಲಿಸಿ ಈ ಸ್ಟ್ರೈಕ್ ಮುಗಿಯೋರಿಗೆ ಅಂತ.
ಹ್ಞೂ ಹ್ಞೂ
ಹೀಗೆ ಥರ್ಡ್ ಕ್ಲಾಸ್ ಬುದ್ಧಿಗಳೇ ಇವ್ರದ್ದೆಲ್ಲ ಮಾಡೋದು. ಖಾಸಗಿ ಮಾಲೀಕರು ಮೀಟಿಂಗ್ ಮಾಡ್ತಾರಂತೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಸಾಧ್ಯನೇನ್ರಿ? ಎಲ್ಲರೂ ಆಗುತ್ತೆ ಹೇಳಿ?
ಹ್ಞೂ.
ಖಾಸಗಿ ಬಸ್ ಮಾಲೀಕರು ಬಂದು ನಿಮ್ಮ ಹೆಂಗಸರು ಕರ್ಕೊಂಡು ಹೋಗಲಿಲ್ಲ, ಸಾಧ್ಯ ಇಲ್ಲ.
ಇಲ್ಲ, ಅದು ಆಗಲ್ಲ, ಸಾಧ್ಯನೇ ಇಲ್ಲ ಸರ್ ನಿರ್ವಹಣೆ ಮಾಡೋಕ್ಕೆ.
ಅಂದರೆ ಯಾವುದೇ ಸರ್ಕಾರ ಬಂದರೂ ಕೂಡ ಒಂದು ಕಾರ್ಮಿಕ ಧೋರಣೆ ವಿರುದ್ಧ ಧೋರಣೆ ತಗೊಳತ್ತೆ.
ಹ್ಞೂ ಹ್ಞೂ.
ನಾನು ಸಿದ್ದರಾಮಯ್ಯನ ಸರ್ಕಾರವು ಅದಕ್ಕಿಂತ ಹೊರತಾಗೇನಿಲ್ಲ. Even now he has got an opportunity to prove his bona fides. All right, strike ಆಗುತ್ತೆ, 2 ದಿವಸ ಆಗುತ್ತೆ, ನಮ್ಗೆ ಗೊತ್ತಿಲ್ಲ. ಸ್ಟ್ರೈಕ್ ಫೇಲ್ ಆಯಿತಾ, ಯಾವತ್ತೂ ಗುಲಾಮ್ಗಿರಿ ಇರುತ್ತೆ ವರ್ಕರ್ಸ್ ಮೇಲೆ. ಇವತ್ತು ಒಂದು ನ್ಯಾಯಕ್ಕೋಸ್ಕರ ನಡೀತಿರೋ ಹೋರಾಟನ ನೀವು ಮುರಿತೀವಿ ಅಂತ ವಾಮ ಮಾರ್ಗ ಮಾಡಿದರೆ ಇನ್ನೆಷ್ಟು ವರ್ಷ ನಿಮ್ಮ ಸರ್ಕಾರ ಇರುತ್ತೆ? ನಿಮ್ಮ ಸರ್ಕಾರ ತೆಗೆಯೋದಕ್ಕೆ ಈ ವರ್ಕರ್ಸು 1,15,000 ಜನ ಕುಟುಂಬಗಳು ಕಾರಣ ಆಗುತ್ತೆ.
ಹೌದು.
ದಿವಸಕ್ಕೆ 1 ಕೋಟಿ ಜನ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಹಿಡಿಶಾಪ ಹಾಕ್ತಾರೆ ಜನ.
ಯಾರೋ ಫ್ಯಾಕ್ಟ್ರಿ ವರ್ಕರ್ಸ್ ಥರ ನಾಲ್ಕು ಗೋಡೆ ಒಳಗೆ ಕೆಲಸ ಮಾಡೋರಲ್ಲ, ಬೀದಿಗಿಳಿಯೋರು ಜನ.
ಹೌದು
ಆದ್ದರಿಂದ ಸ್ಟ್ರೈಕ್ ಮುರಿಯೋ ಕೆಲಸ ಅಥವಾ ಇನ್ಯಾರಿಗೋ ಅಪೀಲ್ ಮಾಡಿಕೊಂಡು ಖಾಸಗಿಯವ್ರನ್ನ ತರ್ತೀವಿ, ಗುತ್ತಿಗೆಯವ್ರನ್ನ ತರ್ತೀವಿ, ಈ ಪ್ರಯತ್ನಗಳೆಲ್ಲ ನಿಲ್ಲಿಸಿ ಮರ್ಯಾದೆ 4ನೇ ತಾರೀಕು ಆಲ್ರೆಡಿ ಮೀಟಿಂಗ್ ಕರೆದಿದ್ದೀರ, 11:45 ಕರೆದಿದ್ದಾರೆ, ಹೇಳಿ ಅವತ್ತು ಕೊಡ್ತೀವಿ, ವೇಜ್ ಹೈಕು ಮಾಡಿ ಅಂತ KSRTC ಅವ್ರಿಗೆ ಹೇಳಿ. ಇನ್ನು ಉಳಿದ ವಿಷಯಗಳು ಸೆಟ್ಲ್ ಮಾಡ್ಬೋದು, ಡ್ಯೂಟಿ ರೋಟಾ ಸಿಸ್ಟಮ್ ಇರ್ಬೋದು, ಮತ್ತೊಂದು ಇರ್ಬೋದು. They can talk to us. Bata ಜಾಸ್ತಿ ಮಾಡೋದಿದೆ, ಇನ್ಕ್ರಿಮೆಂಟ್ಗಳು ಜಾಸ್ತಿ ಮಾಡಬೇಕು, ಇದೆಲ್ಲ KSRTC management ಮಾಡುತ್ತೆ. 63 ವರ್ಷದ ಪಳಗಿರೋ ಮ್ಯಾನೇಜ್ಮೆಂಟ್ ಅದು, ನಿನ್ನೆ ಹುಟ್ಟಿದ್ದಲ್ಲ.
ಹೌದು
ಅದು ಫೌಂಡೇಶನ್ ಏನೋ ಆಗೋಯ್ತು ಮೊನ್ನೆ.
ಹೌದು ಹೌದು ಹೌದು
ಸೊ ಹೀಗೆಲ್ಲ ಇರಬೇಕಾದ್ರೆ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಜನಗಳಿಗೆ ತೊಂದರೆ ಕೊಡಿಸ್ಬೇಡಿ, ಮತ್ತು ವರ್ಕರ್ಸ್ ಎದುರಾಕೋಬೇಡಿ. ವರ್ಕರ್ ಎದುರಾಕೊಂಡು ಸರ್ಕಾರಗಳು ಯಾವುದೂ ಉಳಿಯೋದಿಲ್ಲ.
ಹೌದು.
ಅದು ದೊಡ್ಡ ಸಮೂಹ ಇದು, 1,15,000 ಜನ ವರ್ಕರ್ಸ್ ಇರೋದು, ಫ್ಯಾಮಿಲಿಗಳು. ಆದರೆ ಈವನ್ ನಾವು ನಾನು ಹೇಳೋದು ಅಷ್ಟು ಆಪರ್ಚುನಿಟಿ ನಿಮಗಿದೆ, ಕರೆಸಿ ಮಾತಾಡಿ. ರಾಹುಲ್ ಗಾಂಧಿಯವರಿಗೆ ಸಾರಿಗೆ ನಿಗಮದ ನೌಕರರ ಸ್ಟ್ರೈಕು ಸ್ವಾಗತ ಕೋರೋದು ಬೇಡ ಅನ್ನೋದು ನನ್ನಿಷ್ಟ.
ಎಸ್ಮಾ ಜಾರಿಗೆ ಯಾವುದೇ ಕಾರಣಕ್ಕೆ ಸರಿಯೋ ಪ್ರಶ್ನೆ, ಇದು ಹಿಂದೆ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ.
ನಾನು we are not worried about ESMA. ESMA ತಂದವರೆಲ್ಲ ಭಸ್ಮ ಆಗಿದ್ದಾರೆ. ನಾವೇನು ಕಳ್ಳಬಟ್ಟಿ ಮಾರೋರ, ಡ್ರಗ್ಸ್ ವ್ಯಾಪಾರಿಗಳ, ಬೆವರು ಸುರಿಸಿ ಸಾರಿಗೆ ನಿಗಮ ಕಟ್ಟಿರೋರು.
ಹೌದು
ಎಷ್ಟು ಜನ ಡ್ರೈವರು ಕಂಡಕ್ಟರ್ಗಳು ಸತ್ತೋಗಿಲ್ಲ ಡ್ಯೂಟಿ ಮಾಡುವಾಗ, ಮೆಕ್ಯಾನಿಕ್ ಸತ್ತೋಗಿಲ್ಲ. ಬದುಕನ್ನೇ ಕೊಟ್ಟುಬಿಟ್ಟಿದ್ದೀವಿ. ಬಹುಶಃ ಸಾರಿಗೆ ನಿಗಮಗಳ ನೌಕರರು ಅಂದರೆ ಸಾರಿಗೆ ಇಲಾಖೆಯವರು ಮತ್ತು ಗಣಿ ಕೆಲಸಗಾರರು ಅತಿ ರಿಸ್ಕಲ್ಲಿ ಕೆಲಸ ಮಾಡೋರು.
ಹೌದು
ಡ್ರೈವರ್ ಡ್ಯೂಟಿಗೆ ಹೋಗ್ತಾನೆ ವಿಜಯವಾಡಾಗ, ಅವ್ನು ಬರ್ತಾನಂತ ಏನು ಗ್ಯಾರಂಟಿ ಇರುತ್ತೆ? ಆ್ಯಂಡ್ ನೋಡಿದ್ವಿ ಎಷ್ಟು ಜನ ಸತ್ತಿಲ್ಲ. ಅದಕ್ಕೆ 1 ಕೋಟಿ ರೂಪಾಯಿ ಕೊಡ್ತೀವಿ ಆಕ್ಸಿಡೆಂಟ್ಲೆಲ್ಲ ಸತ್ತರೆ. ಆ ಸ್ಕೀಮ್ ನಾವು ಜಾರಿ ತಗೊಂಬಂದ್ವಿ.
ಹೌದು
ಸೊ ಇದೆಲ್ಲ ಮರೆತು ಬಿಟ್ಟು ಒಂದು ಸವಾಲು ಹಾಕಬೇಡಿ ಸರ್ಕಾರ. ಸವಾಲು ಹಾಕಿ ವರ್ಕರ್ಸ್ನ ಸೋಲ್ಸೋಕ್ಕಾಗಲ್ಲ.
ಹೌದು. ಸಂಧಾನ ಮಾಡ್ಬೋದು.
ನಾನು ಸಿದ್ದರಾಮಯ್ಯನವ್ರು ಕೇಳ್ಕೊಳ್ಳೋದು ಎಷ್ಟೇ, ಅರ್ನೆಸ್ಟ್ ಹೆಮಿಂಗ್ವೇ ಒಂದು Old Man and the Sea ಅಂತಿದೆ, ದಯವಿಟ್ಟು ಅದು ಓದಿ. ನೀವು ಕಾಲೇಜ್ ಡೇಸಲ್ಲಿ ಓದಿ ಮರ್ತಿರ್ತೀರ. ಆ ಮುದುಕ ಅವನು ಹೆದರ್ಕೊಳ್ತಾನೆ, ಅವನು ಎಷ್ಟು ದಿವಸ ಆದರೂ ಮೀನು ಸಿಕ್ಕದೇ ಇಲ್ಲ, ಅವ್ರ ಜೊತೆ ಹೋಗೋ ಹುಡುಗ ಅಂತ ತಪ್ಸ್ಕೊಂಡ್ಬಿಡ್ತಾನೆ. Still he fights, he gets a big fish, but ಬರೋ ಹೊತ್ತಿಗೆ ಅದೆಲ್ಲ ಮುಗ್ದೋಗ್ಬಿಟ್ಟಿರುತ್ತೆ.
ಹೌದು.
ಬಟ್ ಅವನು ಧೃತಿಗೆಡಲ್ಲ. ನೊಬೆಲ್ ಪ್ರೈಸ್ ಫಾರ್ ಲಿಟ್ರೇಚರ್ ಬಂತು ಅದಕ್ಕೆ, ಅರ್ನೆಸ್ಟ್ ಹೆಮಿಂಗ್ವೇ. ಬಹುಶಃ ಹೆಮಿಂಗ್ವೇ ಇಂಥವ್ರು ನೋಡಿಕೊಂಡೇ ಬರ್ದ.